ಒಂದು ನಿಮಿಷ ಒಂದು ನಿಮಿಷ ಕಣ, ನಾನು ಹೇಳೋದ ಕೇಳು. ವಿಶ್ವ ಬೇತಾಳಿ ತಾಳಿ ಕಟ್ತಾನನ್ನೋ ಕೋಪಕ್ಕಾಗ್ಲಿ ಹೊಟ್ಟೆಯವರಿಗಾಗ್ಲಿ ನಾನು ಈ ಥರ ಮಾಡಿಲ್ಲ ಕಣ್ರೋ. ಅವನು ಈಗಾಗಲೇ ಒಂದು ಹುಡುಗಿಗೆ ಮೋಸ ಮಾಡಿ ಪ್ರೆಗ್ನೆಂಟ್ ಮಾಡಿದ್ದಾನೆ. ಆ ವಿಷಯನ ವೇದಾಳಿಗೆ ತಿಳಿಸ್ಬೇಕು ಅಂತ ಹೋದೆ ಕಣ್ರೋ, ಬಟ್ ಕುಡ್ದು ಮತ್ತಲ್ಲಿ ಏನ್ ಮಾಡ್ದೆ ಅಂತ ಗೊತ್ತಾಗಿಲ್ಲ. ಈ ವಿಷಯನ ಅವ್ರಿಗೆ ಹೇಳಿ ಅರ್ಥ ಮಾಡಿಸ್ತೀನಿ ಕಣ್ರೋ, ಹಾ ಅರ್ಥ ಮಾಡಿಸ್ತೀನಿ ನಾನು.
ನಿನಗೇನ್ ಅನ್ಸತ್ತೆ? ಅವ್ರಿಗೆ ನಿನ್ ಮೇಲಿರೋ ಕೋಪಕ್ಕೆ ನೀನ್ ಹೇಳೋದನ್ನೆಲ್ಲ ನಂಬ್ತಾರಂತನಾ? ಕೇಳೋದಿರ್ಲಿ, ಕೇಳಿಸ್ಕೊಳ್ಳೋದು ಇಲ್ಲ.
ಕಡೆ ಪಕ್ಷ ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಆದ್ರೂ ಕೇಳ್ತೀನಿ ಕಣ್ರಿ.
ಎಷ್ಟೋ ದಿನದಿಂದ ವೇದ ಅವ್ರನ್ನ ನೋಡ್ತಿದೀಯ, ನಿನಗನ್ಸತ್ತಾ ವೇದ ಅವ್ರು ನಿನ್ನ ಕ್ಷಮಿಸ್ತಾರೆ ಅಂತ? ಶಾಸ್ತ್ರೋಕ್ತವಾಗಿ ಕಟ್ಬೇಕಾಗಿದ್ದ ತಾಳಿನ ಬಲವಂತವಾಗಿ ಕಟ್ಟಿದ್ಯಾ. ನೀನೇನಾದ್ರೂ ಅವ್ರ ಮನೆ ಮುಂದೆ ಹೋದ್ರೆ ಅವ್ರು ನಿನ್ನ ಮಾತಾಡ್ಸೋದಿರ್ಲಿ, ಮುಖ ನೋಡೋದು ಡೌಟೆ.
ಏನ್ ಮಾಡ್ತಾಳ? ಬೈತಾವ ಬೈಸ್ಕೋತೀನಿ, ಹೊಡಿತಾವ ಹೊಡ್ಕೋತೀನಿ, ಸಾಕ್ತಾವ ಸದ್ದ ಹೋಗ್ತೀನಿ. ಆದ್ರೆ ನಾನು ಬೇತಾಳ ನೋಡ್ಬೇಕು ಅಷ್ಟೆ.
ಸರಿ ಆಯ್ತು, ನಾವು ನಿನ್ ಜೊತೆ ಬರ್ತೀವಿ.
ಬೇಡ, ತಪ್ಪು ಮಾಡಿ ನಾನು ತಾನೆ, ನಾನೇ ಹೋಗ್ತೀನಿ, ನಾನೇ ನೋಡ್ಕೊಂಡ್ ಬರ್ತೀನಿ, ನೀವಿಬ್ರು ಬರೋಬೇಡ.
ರೀ, ಪುರೋಹಿತರು ಹೇಳಿದ ಶುಭಗಳಿಗೆ ಬಂತ ಶಾಸ್ತ್ರ ಶುರು ಮಾಡೋಣ.
ತಿರುವು ತಿರುವು, ನಿನ್ ಮೀಸೆ ಮಣ್ಣಾಗೋ ಕಾಲ ತುಂಬಾ ಹತ್ರದಲ್ಲೇ ಇದೆ.
ಹಾ, ಇನ್ನು ಎರಡು ನಿಮಿಷ ಇದೆ. ನೀವು ತಯಾರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬಂದೇ ಬಿಡುತ್ತೆ.
ಸರಿ, ಒಂದ್ ನಿಮಿಷ.
ಅಮ್ಮ, ಯಾರು ಒಬ್ರು ಬರ್ತಾನೆ ಇರ್ತಾರೆ, ನಮಗೆಲ್ಲ ಯಾಕೆ ಬಾ ಹೆಚ್ಚು.
ಸಾಹೇಬ್ರಿಗೆ ನಾನು ಯಾರು ಅಂತ ಗುರ್ತು ಸಿಕ್ತಾ?
ನೀವು ನನಗೇನು ಅನ್ಯಾಯ ಮಾಡಿದ್ದೀರಾ ಅನ್ನೋದು ನೆನಪಿದ್ಯಾ?
Neenadhena Neenadhena ನಿನ್ನೊಂದಿಗೆ ಈ ಜೀವನ.